ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ. ಸೈನ್ಸ್ ಸಂಬಂಧಪಟ್ಟಂತೆ ಕೆಲವು ಪ್ರಶ್ನೆಗಳನ್ನು ತಗೊಂಡಿದ್ದೀನಿ. ಅದನ್ನ ಏನ್ ಮಾಡ್ತಾ ಹೋಗೋಣ ಅಂತಂದ್ರೆ ಡೀಟೇಲ್ ಆಗಿ ಸ್ಟಡಿ ಮಾಡ್ತಾ ಹೋಗೋಣ. ಯಾಕೆ ತಡ ಮಾಡೋಣ, ಬನ್ನಿ. ಅಲ್ಲಿ ಮೊದಲನೇ ಪ್ರಶ್ನೆ ಏನಿದೆ ನೋಡಿ, ನಿಮ್ಮೆಲ್ಲರಿಗೂ ಕಾಣಿಸ್ತಾ ಇದೆ ಕಣ್ಣು ಚೆನ್ನಾಗಿ. ಚಿರತೆ ಗಂಟೆಗೆ ಎಷ್ಟು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ ಅಂತ ಕೇಳ್ತಾ ಇದ್ದಾರೆ. ಚಿರತೆ ಗಂಟೆಗೆ ಎಷ್ಟು ಕಿಲೋಮೀಟರ್ ವೇಗದಲ್ಲಿ ಚಲಿಸ್ತದೆ ನಿಮ್ಮೆಲ್ಲರಿಗೂ ಗೊತ್ತಾ? ಒಂದು ಗಂಟೆಗೆ ಕರೆಕ್ಟಾಗಿ ಚಿರತೆ 100 ಕಿಲೋಮೀಟರ್ ಚಲಿಸ್ತದೆ. ಅಂದ್ರೆ 100 kilometre per hour, 100 kilometre per hour ವೇಗದಲ್ಲಿ ಚಿರತೆ ಸ್ಪೀಡಾಗಿ ಚಲಿಸ್ತಾ ಹೋಗ್ತದೆ. ನೆಕ್ಸ್ಟ್ ಕ್ವಶನ್ ಬರೋಣ. ನೆಕ್ಸ್ಟ್ ಕ್ವಶನ್ ಯಾವುದು? ತಿಮಿಂಗಿಲದ ಉದ್ದವೆಷ್ಟು ಅಂತ ಕೇಳ್ತಿದ್ದಾರೆ. ನೀವೆಲ್ಲರೂ ನೋಡ್ತಾ ಇದ್ರಿ ಇಲ್ಲಿ ತಿಮಿಂಗಿಲವನ್ನ. ಇಲ್ಲಿ ಸ್ವಲ್ಪ ಎನ್ಲಾರ್ಜ್ ಮಾಡಬೇಕಾಗಿತ್ತು, ಬಟ್ ಆದ್ರೂ ಕೂಡ ನಾನು ಚಿಕ್ಕದಾಗಿ ಸ್ಲೈಡಲ್ಲಿ ಚಿಕ್ಕದಾಗಿ ಹಾಕಿದ್ದೀನಿ ನೋಡಿ. ನೀಲಿ ತಿಮಿಂಗಿಲ ಆಯ್ತಲ್ಲ, ಇದರ ಉದ್ದವೆಷ್ಟು ಅಂತ ಕೇಳ್ತಿದ್ದಾರೆ. ಜಸ್ಟ್ ಸಿಂಪಲ್, ಇದ್ರ ಉದ್ದ ಎಷ್ಟು ಅಂತಂತಂದ್ರೆ ಕರೆಕ್ಟಾಗಿ 33 ಮೀಟರ್. ಎಷ್ಟು? 33 ಮೀಟರ್. ಸರ್ ಇದಕ್ಕಿಂತ ಹಂಗಾರೆ ಉದ್ದ ಇರಲ್ವಾ ಸರ್? ಕೆಲವೊಂದು ಮಾತ್ರ ಉದ್ದ ಇರ್ತದೆ. ಬಟ್ ಅವರೇಜ್ ಸರಾಸರಿಯನ್ನ ತಗೊಂಡಾಗ ನಾವು ಎಷ್ಟು ಮೀಟರ್ ಉದ್ದ ಅಂತ ಅಂದಾಗ ಸಾಮಾನ್ಯವಾಗಿ 33 ಮೀಟರ್ ಉದ್ದ. ಹತ್ತತ್ರ ಎಲ್ಲಿ ಏನು ಅಂತಂತಂದ್ರೆ 100 ಅಡಿಯಷ್ಟು ಉದ್ದ ಇರುತ್ತದೆ ತಿಮಿಂಗಿಲ. ನೀಲಿ ತಿಮಿಂಗಿಲ ಅತ್ಯಂತ ದೊಡ್ಡ ಪ್ರಾಣಿ. ಓಕೆನಾ? ನೆಕ್ಸ್ಟ್ ಕ್ವಶನ್ ಬರೋಣ. ಮೂರನೇ ಕ್ವಶನ್ ಏನೈತೆ? ಊಸರವಳ್ಳಿ ಬಣ್ಣ ಬದಲಾಯಿಸಲು ಕಾರಣವೇನು? ಊಸರವಳ್ಳಿ ಏನಕ್ಕೆ ಬಣ್ಣ ಬದಲಾಯಿಸ್ತದೆ? ಈಗ ಮನುಷ್ಯರುಗಳು ಸಾಮಾನ್ಯವಾಗಿ ಅವಾಗ ಬಣ್ಣನ ಬದಲಾಯಿಸ್ತಾ ಇರ್ತಾರೆ, ಮಾತನ್ನ ಬದಲಾಯಿಸ್ತಾ ಇರ್ತಾರೆ. ಯಾಕೆ? ಅವು ಬೇರೆಯವರಿಂದ ನಮ್ಗೆ ಏನು ಎಫೆಕ್ಟ್ ಆಗಬಾರ್ದು ಅನ್ನೋಕ್ಕೋಸ್ಕರ ಮನುಷ್ಯರು ಮಾತನ್ನ ಬದಲಾಯಿಸ್ತಾರೆ, ಬಣ್ಣವನ್ನು ಬದಲಾಯಿಸ್ತಾರೆ. ಇಲ್ಲೂ ಕೂಡ ಇಲ್ಲಿ ಊಸರವಳ್ಳಿ ಬಣ್ಣ ಬದಲಾಯಿಸೋದು ಏನಕ್ಕೋಸ್ಕರ ಅಂತಂತಂದ್ರೆ ರಕ್ಷಣೆಗೋಸ್ಕರ. ಕೆಲವು ಜೀವಿಗಳ ಹಾನಿಯಿಂದ ರಕ್ಷಣೆ ಮಾಡಿಕೊಳ್ಳೋಕ್ಕೋಸ್ಕರ ಊಸರವಳ್ಳಿ ಏನ್ ಮಾಡ್ತಿರ್ತದೆ? ತನ್ನ ಬಣ್ಣವನ್ನ ಬದಲಾಯಿಸ್ತಾ ಇರ್ತದೆ. ಮತ್ತೆ ಕೆಲವು ಕೀಟಗಳು ಅಷ್ಟೇ, ಕೆಲವು ಕೀಟಗಳು ಕೂಡ ಬಣ್ಣವನ್ನು ಬದಲಾಯಿಸ್ತದೆ. ಕೆಲವು ನೋಡಿ ಇತ್ತೀಚಿನ ಕಾಲದಲ್ಲಿ ಕಪ್ಪೆಗಳು ಕೂಡ ಏನು ಬಣ್ಣವನ್ನ ಬದಲಾಯಿಸ್ತಾ ಇರ್ತದೆ. ಈಗ ಫಾರ್ ಎಕ್ಸಾಂಪಲ್ ಮಣ್ಣಿಗೆ ಹೋದ್ರೆ ಮಣ್ಣು ಕಲರ್ ಆಗುವಂಥದ್ದು, ಅಥವಾ ಹಸಿರು ಗಿಡಗಳ ಹತ್ರ ಹೋದ್ರೆ ಹಸಿರು ಕಲರ್ ಆಗುವಂಥದ್ದು, ಅದೇನಾದ್ರು ಕೆಂಪು ಕಲರ್ ಇದೆ ಕೆಂಪು ಕಲರ್ ಆಗುವಂಥದ್ದು. ಬೇರೆ ಜೀವಿಗಳಿಂದ ರಕ್ಷಣೆಗೋಸ್ಕರ ಏನ್ ಮಾಡ್ತಾರೆ? ಊಸರವಳ್ಳಿ ಬಣ್ಣ ಬದಲಾಯಿಸಿಕೊಳ್ತದೆ. ನೆಕ್ಸ್ಟ್ ಕ್ವಶನ್ ಬರೋಣ. ನಾಲ್ಕನೇ ಕ್ವಶನ್, ಜೇನು ನೊಣದ ಅಧ್ಯಯನಕ್ಕೆ ಏನೆಂದು ಕರೆಯುತ್ತಾರೆ? ಜೇನು ನೊಣದ ಅಧ್ಯಯನಕ್ಕೆ ಎಪಿಕಲ್ಚರ್ ಎಂದು ಕರೆಯುತ್ತಾರೆ. ಯಾವ ಕಲ್ಚರು? ಎಪಿಕಲ್ಚರು. ಯಾವ ಕಲ್ಚರು? ಎಪಿಕಲ್ಚರು. ಸರಿನಾ? Apiculture. Very very important. Next question ಬರೋಣ. ನೆಕ್ಸ್ಟ್ ಕ್ವಶನ್ ಐದನೇ ಕ್ವಶನ್ ಏನೈತೆ? ಅತ್ಯಂತ ದೊಡ್ಡ ಹೂ ಯಾವುದು ಅಂತ ಕೇಳ್ತಾರೆ. ಅಂದ್ರೆ ವಿಶ್ವದಲ್ಲೇ ಅತ್ಯಂತ ದೊಡ್ಡ ಹೂ ಯಾವುದು ಅಂತ ಕೇಳ್ತಾರೆ. ನಮ್ಗೆ ನಾವೆಲ್ಲ ಮಲ್ಲಿಗೆ ನೋಡಿದೀವಿ, ಸಂಖ್ಯೆ ನೋಡಿದೀವಿ, ದುಂಡು ಮಲ್ಲಿಗೆ ನೋಡಿದೀವಿ, ಕಾಕ್ಟ ನೋಡಿದೀವಿ, ಇವೆಲ್ಲವೂ ಕೂಡ ಸಾಮಾನ್ಯ ನೋಡಿದೀವಿ. ಬಟ್ ಇಲ್ಲಿ ಅತ್ಯಂತ ದೊಡ್ಡ ಹೂ ಯಾವುದು ಅಂತ ಕೇಳಿದ್ರೆ ವಿಶ್ವದಲ್ಲೇ ಅತ್ಯಂತ ದೊಡ್ಡ ಹೂ ರೆಪ್ಲೇಶಿಯಾ ಅಂತ. ಯಾವ್ದದು? ರೆಪ್ಲೇಶಿಯಾ. ಇಲ್ಲಿ ಅಲ್ಲಿ ಕಾಣ್ತಿದೆಯಲ್ಲ ರೆಪ್ಲೇಶಿಯಾ, ರೆಪ್ಲೇಶಿಯಾ. ಅಯ್ಯಪ್ಪ, ಇದನ್ನ ಅತ್ಯಂತ ದೊಡ್ಡ ಹೂವು ಅಂತ ನಾವೇನು ಕರಿಬೇಕು ಗೊತ್ತಾ? ಸುಮಾರು ಇದ್ರ ವ್ಯಾಸ ಎಷ್ಟೈತೆ ಗೊತ್ತಾ? ಈ ಹೂವಿನ ವ್ಯಾಸ ನೋಡಿ, ಇಲ್ಲಿ ಎರಡು ಜನ ಮಕ್ಕಳಿದ್ರೆ, ಮಕ್ಕಳು ಇದಾರಲ್ವಾ, ನೋಡ್ತಾ ಇದಾರಲ್ವಾ, ರೆಪ್ಲೇಶಿಯಾ ಹೂವನ್ನ ನೋಡ್ತಿದಾರಲ್ವಾ? ಇದ್ರ ವ್ಯಾಸ ಎಷ್ಟು ಅಂತಂತಂದ್ರೆ 1 ಮೀಟರ್ ವ್ಯಾಸ ಇರುತ್ತದೆ. ಇದ್ರ ವ್ಯಾಸ ಏನಾರು ಕೇಳಿದ್ರೆ 1 ಮೀಟರ್ ವ್ಯಾಸ ಇರುತ್ತೆ. ಮತ್ತೆ ಇದು ಸ್ಮೆಲ್ ಚೆನ್ನಾಗಿರ್ತದೆ ಅಂತ ತಿಳ್ಕೊಬೇಡಿ, ನಾರ್ತಾ ಇರ್ತದೆ. ಯಾವ ತರ ನಾರ್ತಾ ಇರ್ತದೆ ಅಂತಂದ್ರೆ ದುರ್ಮಾಂಸ, ಮಾಂಸ ಕೊಳ್ತಾಗ ಯಾವ ತರ ನಾರ್ತದೆ ಅದೇ ತರ ಇದು ನಾರ್ತಾ ಇರ್ತದೆ. ಅಂದ್ರೆ ಇದ್ರ ಸ್ಮೆಲ್ ಯಾವುದೇ ಕಾರಣಕ್ಕೂ ಚೆನ್ನಾಗಿರೋದಿಲ್ಲ, ಅದೊಂದು ನೆನ್ಪಿಟ್ಕೊಂಡಿರಿ. ಮತ್ತೆ ಇದ್ರ ಮೇನ್ ಇಂಪಾರ್ಟೆಂಟ್ ಒಂದು ಪಾಯಿಂಟ್ ಬಿಟ್ಟಿದ್ದೀನಿ ನೋಡಿ, ಈ ರೆಪ್ಲೇಶಿ ಸಂಬಂಧಪಟ್ಟಂತೆ ಇದು ಎಷ್ಟು ಕೆಜಿ ತೂಗ್ತದೆ ಅಂತ ಅಂದ್ರೆ, ಈಗ ನಾವು ಹೂಗಳನ್ನ ಏನ್ ಮಾಡ್ತಾ ಇರ್ತೀವಿ ಅಂತಂತಂದ್ರೆ ನಾವು ಬಿಡಿಸ್ಕೊತಾ ಇರ್ತೀವಿ, ಕೆಲವರು ಕೋಣಿಸ್ತಾ ಇರ್ತಾರೆ, ನಾವು ನೋಡ್ತಾ ಇರ್ತೀವಿ, ಅವೆಲ್ಲನೂ ಕೂಡ ಸಾಮಾನ್ಯವಾಗಿ ನೋಡಿದೀವಿ. ಬಟ್ ಆ ಹೂವು ತೂಕ ಇರಲ್ಲ. ಬಟ್ ರೆಪ್ಲೇಶಿ ಅನ್ನುವ ಒಂದು ಹೂವು ಎಷ್ಟು ಕೆಜಿ ತೂಕ ಇದೆ ಅಂತಂತಂದ್ರೆ 7 ಕೆಜಿ ತೂಕವನ್ನ ಹೊಂದಿದೆ. 7 ಕೆಜಿ ತೂಕವನ್ನ ಹೊಂದಿದೆ. ಓಕೆ, ಈಗ 5 ಕ್ವಶನ್ ಮುಗೀತು. ನೆಕ್ಸ್ಟ್ ಸ್ಲೈಡಿಗೆ ಹೋಗೋಣ ಬನ್ನಿ. ಇವಾಗ ನಾವೀಗ ಏನ್ ಮಾಡ್ತಿದೀವಿ, 6ನೇ ಕ್ವಶನ್ ಬಂದಿದೀವಿ. ಇಲ್ಲಿ 6ನೇ ಕ್ವಶನ್ ಬಂದಿದೀವಿ. ಅಲ್ಲ, 6ನೇ ಕ್ವಶನ್ ಏನಂತ ಐತ್ ನೋಡಿ, ಮಾನವನ ಶರೀರದಲ್ಲಿ ಎಷ್ಟು ಭಾಗ ನೀರಿರುತ್ತದೆ ಅಂತ ಕೇಳ್ತಾರೆ. ಇದು ಎಷ್ಟನೇ ಕ್ಲಾಸ್ ಪಾಠದಲ್ಲಿ ಐತೆ ಅಂದ್ರೆ ನಾಲ್ಕನೇ ಕ್ಲಾಸ್ ಪಾಠದಲ್ಲಿ ಐತೆ. ನಾಲ್ಕನೇ ಕ್ಲಾಸ್ ಪಾಠದಲ್ಲಿ ಎಷ್ಟಂತ ಕೊಟ್ಟವ್ರೆ ಅಂತಂತಂದ್ರೆ 65% ಆಫ್ ವಾಟರು ಇರುತ್ತದೆ. 65% ಆಫ್ ವಾಟರು ಇರುತ್ತದೆ. Very very important. Minimum 65 to 70 ಇರುತ್ತೆ, ಬಟ್ ನಾವು ಅವರೇಜು 65 ಅಂತ ನಾವು ತಿಳ್ಕೊಬೇಕು. ಯಾಕಂದ್ರೆ ಬುಕ್ ಪ್ರಕಾರನೇ ನಾವು ಓದ್ತಾ ಹೋಗ್ಬೇಕು, ಇಲ್ಲಾಂತಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಸರಿನಾ? ನೆಕ್ಸ್ಟ್ ಬರೋಣ, 7ನೇ ಕ್ವಶನ್ ಬರೋಣ. ಅತಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶ ಯಾವುದು? ಅತಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶ ಯಾವುದು? ಮೇಘಾಲಯದ, ನಿಮ್ಮೆಲ್ಲರಿಗೂ ಗೊತ್ತು, ಮೇಘಾಲಯದ ಮೌಸಿನ್ರಾವ್. ಏನು? ಮೇಘಾಲಯದ ಮೌಸಿನ್ರಾಮ್. ಈ ಜಾಗದಲ್ಲಿ ಭಾರತ ದೇಶದ ಅತಿ ಹೆಚ್ಚು ಮಳೆಯನ್ನ ನಾವು ಕಾಣಬಹುದು. ವೆರಿ ವೆರಿ ಇಂಪಾರ್ಟೆಂಟ್ ಕಣ್ರಿ. ನಮ್ಮ ಕರ್ನಾಟಕ ಬಂದ್ರೆ ಏನು, ಕರ್ನಾಟಕ ಬಂದ್ರೆ ಆಗುಂಬೆಲೆ ಜಾಸ್ತಿ ಮಳೆ ಹೋಯ್ತದೆ. ಅದು ಬಿಟ್ರೆ ವಿರಾಜಪೇಟೆ ಸೈಡ್ ಬಂದ್ರೆ ಅಲ್ಲಿ ಜಾಸ್ತಿ ಮಳೆ ಹುಯ್ತದೆ. ಇವೆಲ್ಲವೂ ಕೂಡ ನಾವು ತಿಳ್ಕೊಂಡಿರ್ಬೇಕು. ನೆಕ್ಸ್ಟ್ 7ನೇ ಕ್ವಶನ್ ಮುಗೀತು. 8ನೇ ಕ್ವಶನ್ ಬರೋಣ. Vitamin A, B, C, D ಕೊರತೆಯಿಂದ ಬರುವಂತಹ ರೋಗ ಯಾವುದು ಅಂತ ಕೇಳ್ತಿದ್ದಾರೆ. Vitamin A, B, C, D ಕೊರತೆಯಿಂದ ಬರುವಂತಹ ರೋಗ ಮೊದಲನೇದು ನಾನು ಹೇಳ್ತೀನಿ, ಎ ಕೊರತೆಯಿಂದ ಬರುವಂತದ್ದು. ನೀವು ಬರ್ದಿಟ್ಕೊತಿರ್ಬೇಕು ಫಾಸ್ಟ್ ಆಗಿ. ಎ ಅಂತಂದ್ರೇನು? ಇರುಳು ಕುರುಡು, ಇರುಳು ಕುರುಡು, ವೆರಿ ವೆರಿ ಇಂಪಾರ್ಟೆಂಟು, ಇರುಳು ಕುರುಡು. ವಿಟಮಿನ್ ಬಿ ಕೊರತೆಯಿಂದ ಬರುವಂತ ಕಾಯಿಲೆ ಏನು? ಬೇರಿ ಬೇರಿ ಬೇರಿ. ವಿಟಮಿನ್ ಸಿ ಕೊರತೆಯಿಂದ ಬರುವಂತ ರೋಗ ಏನು? ಸ್ಕರ್ವಿ. ಏನು? ಸ್ಕರ್ವಿ. ವಿಟಮಿನ್ ಡಿ ಕೊರತೆಯಿಂದ ಬರುವಂತ ರೋಗ ಏನು? ರಿಕೆಟ್ಸ್.
ರಿಕೆಟ್ಸ್. ನಾವಿಷ್ಟು ತಿಳ್ಕೊಂಡ್ರೆ ಸಾಲದು, ಇದ್ರ ಬಗ್ಗೆ ಇನ್ನೊಂದ್ ಸ್ವಲ್ಪ ಹೇಳ್ತೀವಿ ನೋಡಿ. ಇರುಳು ಕುರುಡು ಅಂತಂತಂದ್ರೆ ಸಾಮಾನ್ಯವಾಗಿ ಕಣ್ ಕಾಣದಿರೋ ತರ ಆಗುವಂತದ್ದು, ಓಕೆನಾ? ಇನ್ನ ಬೆರಿ ಬೆರಿ ಅಂತಂತಂದ್ರೇನು? ಬೆರಿ ಬೆರಿ ಅಂತಂತಂದ್ರೆ ಈ ಹೃದಯಕ್ಕೆ ಸಂಬಂಧಪಟ್ಟಂತ ಕಾಯಿಲೆ ಆಗಿರ್ಬೋದು, ಅಥವಾ ಸ್ನಾಯುಗಳಿಗೆ ಸಂಬಂಧಪಟ್ಟಂತ ಕಾಯಿಲೆ ಆಗಿರ್ಬೋದು, ಅಥವಾ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತ ಕಾಯಿಲೆ ಆಗಿರ್ಬೋದು, ಅಥವಾ ಕೈಕಾಲುಗಳಲ್ಲಿ ನೀರು ತುಂಬಿಕೊಳ್ಳೋದಾಗಿರ್ಬೋದು. ಇದು ಬೆರಿ ಬೆರಿ ಕಾಯಿಲೆ ಒಂದು ಲಕ್ಷಣ, ನೆನ್ಪಿಟ್ಕೊಂಡಿರಿ. ಇನ್ನ ವಿಟಮಿನ್ ಸಿ ಇಂದ ಬರುವಂತಹ ಕಾಯಿಲೆ ಯಾವುದು? ಸ್ಕರ್ವಿ. ಯಾವುದು? ಸ್ಕರ್ವಿ. ಫಾರ್ ಎಕ್ಸಾಂಪಲ್ ಸ್ಕರ್ವಿ ಒಂದು ಗುಣಲಕ್ಷಣ ಏನು ಅಂತಂತಂದ್ರೆ, ಈ ಕಾಯಿಲೆ ನಾವು ಆಹಾರವನ್ನ ತಿಂತಿರ್ತೀವಿ ಅಥವಾ ತಿಂದೇನೆ ಇರ್ತೀವಿ, ಆದ್ರೂ ಕೂಡ ಏನಾಗ್ತದೆ ಅಂತಂದ್ರೆ ಈ ಒಸಡುಗಳಲ್ಲಿ ಏನಾಗ್ತದೆ, ರಕ್ತಸ್ರಾವ ಆಗ್ತಿರ್ತದೆ. ಸೊ ಏನಕ್ಕೆ ಆಗ್ತಾ ಇರ್ತದೆ ಅಂತಂದ್ರೆ ವಿಟಮಿನ್ ಸಿ ಕೊರತೆ ಇರ್ತದೆ. ಆ ವಿಟಮಿನ್ ಸಿ ಕೊರತೆಯಿಂದ ಏನಾಗ್ತದೆ, ರಕ್ತಸ್ರಾವ ಆಗ್ತದೆ. ನಾವು ಎಚ್ಚರಿಕೆಯಿಂದ ಏನ್ ಮಾಡ್ಬೇಕು ಅಂತಂದ್ರೆ ಅದಕ್ಕಾಗಿ ನಾವು ವಿಟಮಿನ್ ಸಿ ಆದಂತಹ ಆಹಾರಗಳನ್ನ ನಾವು ಪಡ್ಕೋಬೇಕು. ವಿಟಮಿನ್ ಸಿ ಆಹಾರಗಳು ಯಾವ್ಯಾವು? ಜಾಸ್ತಿ ಹುಳಿ ಇರ್ತವಲ್ಲ ಅವೇ ಆಹಾರಗಳು. ದ್ರಾಕ್ಷಿ ಆಗಿರ್ಬೋದು, ನಿಂಬೆಹಣ್ಣು ಆಗಿರ್ಬೋದು, ಅಥವಾ ಕಿತ್ಳೆಹಣ್ಣು ಆಗಿರ್ಬೋದು, ಮೋಸಂಬಿ ಆಗಿರ್ಬೋದು. ಇವೆಲ್ಲ ವಿಟಮಿನ್ ಸಿ ಅಂತಂತಂದ್ರೆ ಅಲ್ಲಿ ಹುಳಿ ಇರುವಂತ ಪದಾರ್ಥಗಳನ್ನ ತಿಂದ್ರೆ ಆಲ್ಮೋಸ್ಟ್ ಏನಾಗ್ತಂತಂದ್ರೆ ಸ್ಕರ್ವಿ ಕಾಯಿಲೆ ಕಡಿಮೆ ಆಗ್ತದೆ. ಇನ್ ಬರೋಣ ಡಿ, ವಿಟಮಿನ್ ಡಿ ಕೊರತೆಯಿಂದ ಬರುವಂತಹ ಕಾಯಿಲೆ ಯಾವುದು? ರಿಕೆಟ್ಸ್. ಯಾವುದು? ರಿಕೆಟ್ಸ್. ಈ ರಿಕೆಟ್ಸ್ ಯಾವುದಕ್ಕೆ ಸಂಬಂಧಪಟ್ಟೈತೆ? ಕೈ ಕಾಲುಗಳಿಗೆ, it means ಮೂಳೆಗಳಿಗೆ ಸಂಬಂಧಪಟ್ಟಂತ ಕಾಯಿಲೆ. ಮೂಳೆಗಳಿಗೆ ಸಂಬಂಧಪಟ್ಟಂತ ಕಾಯಿಲೆ ರಿಕೆಟ್ಸ್ ಆಗಿದೆ. ಇದನ್ನ ಸಾಮಾನ್ಯವಾಗಿ ಹೋಗಲಾಡಿಸ್ಬೇಕು ಅಂತಂದ್ರೆ ವಿಟಮಿನ್ ಡಿ ನಮ್ಗೆ ಎಲ್ಲಿ ಸಿಗುತ್ತೆ ಅಂತಂದ್ರೆ, ನೈಸರ್ಗಿಕವಾಗಿ ವಿಟಮಿನ್ ಡಿ ಎಲ್ಲಿ ಸಿಗುತ್ತೆ ಅಂತಂದ್ರೆ ಸೂರ್ಯನ ಕಿರಣಗಳಲ್ಲಿ ನಮ್ಗೆ ಏನಾಗ್ತದೆ, ವಿಟಮಿನ್ ಡಿ ಸಿಗುತ್ತದೆ. ಅದನ್ನ ನೀವು ನೆನ್ಪಿಟ್ಕೊಂಡಿರಿ. ಓಕೆ, ನೆಕ್ಸ್ಟ್ ಕ್ವಶನ್ ಬರೋಣ. ಒಂಬತ್ತನೇ ಕ್ವಶನ್, ಒಂದು ದೊಡ್ಡ ಹೆಬ್ಬಾವು ಆಹಾರವಿಲ್ಲದೆ ಎಷ್ಟು ದಿನ ಬದುಕಬಹುದು ಅಂತ ಕೇಳ್ತಾ ಇದ್ದಾರೆ. ಒಂದು ದೊಡ್ಡ ಹೆಬ್ಬಾವು ಕಣ್ರಿ, ಅದು ಎಷ್ಟು ದಿನ ಬದುಕಬಹುದು ಅಂತಂದ್ರೆ ನಾವು 1 ತಿಂಗಳು, 2 ತಿಂಗಳು, 3 ತಿಂಗಳು, ಎಷ್ಟು 4 ತಿಂಗಳು, 5 ತಿಂಗಳು ಅಂತ ಅನ್ಕೋತೀವಿ. ನೋ, ಅದು ಒಂದು ದೊಡ್ಡ ಹೆಬ್ಬಾವು ಸುಮಾರು ಒಂದು ವರ್ಷ ಬದುಕ್ತದೆ ಕಣ್ರಿ. ಆಹಾರ ಇಲ್ಲದೆ ಇದ್ರೂ ಕೂಡ ಏನಾಗ್ತದೆ, ಒಂದು ವರ್ಷ ಬದುಕ್ತದೆ. ಅದನ್ನ ನಾವು ನೆನ್ಪಿಟ್ಕೊಂಡಿರ್ಬೇಕು, ಓಕೆನಾ? ನೆಕ್ಸ್ಟ್ ಕ್ವಶನ್ ಬರೋಣ. ಮೂಲಂಗಿಯು ಮೊದಲು ಯಾವ ಬಣ್ಣದಲ್ಲಿತ್ತು ಅಂತ ಕೇಳ್ತಿದ್ದಾರೆ. ಮೂಲಂಗಿಯು ಮೊದಲು ಯಾವ ಬಣ್ಣದಲ್ಲಿತ್ತು? ಬಿಳಿ ಬಣ್ಣನಲ್ವಾ? ಬಿಳಿ ಬಣ್ಣ ತಾನೆ? ನೋ, ಮೂಲಂಗಿ ಯಾವ ಬಣ್ಣದಲ್ಲಿತ್ತು ಅಂತಂತಂದ್ರೆ ಯಾವ ಬಣ್ಣದಲ್ಲಿತ್ತು? ಕಪ್ಪು ಬಣ್ಣದಲ್ಲಿತ್ತು. ವೆರಿ ವೆರಿ ಇಂಪಾರ್ಟೆಂಟು. ಮೊದಲು ಕಪ್ಪು ಬಣ್ಣದಲ್ಲಿತ್ತು. ನೋಡಿ, ಈ ಮೂಲಂಗಿಯನ್ನ ಕ್ರಿಸ್ತಪೂರ್ವ 278ರಲ್ಲಿಯ ಕ್ರಿಸ್ತಪೂರ್ವ 278, ಈ 278ರಲ್ಲಿ ಈಜಿಪ್ಟ್ ದೇಶದವ್ರು ಏನ್ ಮಾಡ್ತಿರ್ತಾರೆ ಅಂತಂದ್ರೆ ಬೆಳೀತಾ ಇರ್ತಾರೆ. ಅವಾಗ ಆ ಸಮಯದಲ್ಲಿ ಕ್ರಿಸ್ತ ಶಕಾಲ ಕಣ್ರಿ, ಕ್ರಿಸ್ತ ಪೂರ್ವ ಅಂತಂದ್ರೆ ನೀವೇ ಯೋಚನೆ ಮಾಡಿ, ಸುಮಾರು 2000ದಿಂದ ಆಚೆ 2000 ವರ್ಷಗಳ ಹಿಂದೆನೆ ಏನಾಗಿತ್ತು ಅಂತಂದ್ರೆ ಮೂಲಂಗಿಯು ಕಪ್ಪು ಬಣ್ಣದಲ್ಲಿತ್ತು, ಈಜಿಪ್ಟ್ ದೇಶದವರು ಬೆಳೀತಾ ಇದ್ರು. ಈಗ 10ನೇ ಕ್ವಶನ್ ಕೂಡ ಮುಗೀತು. ಓಕೆ, ಈಗ ನೆಕ್ಸ್ಟ್ ಸ್ಲೈಡಿಗೆ ಹೋಗೋಣ ಬನ್ನಿ. ನೆಕ್ಸ್ಟ್ ಕ್ವಶನ್, 11ನೇ ಕ್ವಶನ್ ನೋಡೋಣ. 11ನೇ ಕ್ವಶನ್, ಅಕ್ಕಿಯ ಮೇಲ್ಪದರದಲ್ಲಿ ಯಾವ ವಿಟಮಿನ್ ಇದೆ ಅಂತ ಕೇಳ್ತಿದ್ದಾರೆ, ಹೌದಲ್ವಾ? ಈಗ ಅಕ್ಕಿ ನಾವೇನ್ ಮಾಡ್ತಾ ಇರ್ತೀವಿ, ಅನ್ನ ಮಾಡೋಕ್ಕೋಸ್ಕರ ನಾವು ಹಾಕ್ತೀವಲ್ವಾ ಅಕ್ಕಿನ. ಸೊ ಆ ಅಕ್ಕಿಯ ಮೇಲ್ಪದರ ಐತಲ್ಲ, ಆ ಪದರನೇ ಇಂಪಾರ್ಟೆಂಟು. ನಾವು ಜಾಸ್ತಿ ಏನ್ ಮಾಡಬಾರ್ದು ಅಂತಂತಂದ್ರೆ ಆ ಅಕ್ಕಿಯನ್ನ ತೊಳೆಯಕ್ ಹೋಗ್ಬಾರ್ದು.
ಏನು ತೊಳಿಬಾರ್ದು ಅಂತಂದ್ರೆ ನಮಗೆ ವಿಟಮಿನ್ ಬಿ ಸಿಗುತ್ತೆ ಕಣ್ರಿ ಅದರಲ್ಲಿ. ಆ ವಿಟಮಿನ್ ಬಿ ಸಿಗೋದ್ರಿಂದ ನಮ್ಗೆ ಏನು ಬೆನಿಫಿಟ್ ಅಂತ ಇವಾಗಲೇ ತಾನೇ ಹೇಳಿದ್ದೀನಿ. ಏನು ಕೈಕಾಲುಗಳಲ್ಲಿ ನೀರು ತುಂಬಿಕೊಳ್ತದಲ್ಲ, ಸೊ ಅದೇನಾಗ್ತದೆ, ಕಡಿಮೆ ಆಗ್ತದೆ. ಹೃದಯ ತೊಂದರೆ ಸ್ವಲ್ಪ ಕಡಿಮೆ ಆಗ್ತದೆ, ಶ್ವಾಸಕೋಶ ತೊಂದರೆ ಕಡಿಮೆ ಆಗ್ತದೆ. ಹಾಗಾಗಿ ವಿಟಮಿನ್ ಬಿ ಅನ್ನ ನಾವು ಸೇವಿಸಬೇಕಾಗಿರ್ತದೆ. ಸೊ ಹಾಗಾಗಿ ಅಕ್ಕಿಯನ್ನ ನೀವೇನ್ ಮಾಡಬೇಕು, ಏನ್ ಮಾಡಬಾರ್ದು ಅಂತಂತಂದ್ರೆ ಜಾಸ್ತಿ ತೊಳೆಯಕ್ ಹೋಗ್ಬಾರ್ದು, ಸುಮ್ಮನೆ ಸಿಂಪಲ್ ಆಗಿ ತೊಳಿಬೇಕು. ನೋಡಿ, ಅಕ್ಕಿಯ ಮೇಲ್ಪದರದಲ್ಲಿ ಯಾವ ವಿಟಮಿನ್ ಇದೆ ಅಂತಂತಂದ್ರೆ ವಿಟಮಿನ್ ಬಿ ಅಂತ ಹೇಳಿದೆ. ಇದು ಬಿ ಕೊರತೆಯಿಂದ ಬರುವಂತ ಕಾಯಿಲೆ ಏನು? ಬೆರಿ ಬೆರಿ. ನೆಕ್ಸ್ಟ್ ಕ್ವಶನ್ ಬರೋಣ. ಭೂಮಿಯ ನಕ್ಷೆಯನ್ನು ಮೊದಲು ಪರಿಚಯಿಸಿದವರು ಯಾರು ಅಂದ್ರೆ ಯಾವ ದೇಶ ಅಂತ ಕೇಳ್ತಿದ್ದಾರೆ ಕಣ್ರಿ. ಯಾವ ದೇಶ ಅಂದ್ರಿ? ಗ್ರೀಕ್ ದೇಶ ಕಣ್ರಿ. ಗ್ರೀಕ್ ದೇಶದವರು ಭೂಮಿಯ ನಕ್ಷೆಯನ್ನು ಮೊದಲು ಪರಿಚಯಿಸ್ತಾರೆ. ಮತ್ತೆ ಇನ್ನೊಂದು ಹೇಳ್ಬೇಕು ಅಂತಂತಂದ್ರೆ ಇದು ಎಷ್ಟರಲ್ಲಿ ಪರಿಚಯಿಸ್ತಾರೆ ಅಂತ ಹೇಳ್ಬೇಕು. ಎಷ್ಟರಲ್ಲಿ ಅಂತ ಕೇಳಿದ್ರೆ, ಅಕಸ್ಮಾತ್ ಏನಾದ್ರು ಕೇಳಿದ್ರೆ ಬರಿಬೇಕು, ಕೇಳಲ್ಲ. ಅಕಸ್ಮಾತ್ ಕೇಳಿದ್ರೆ ನೀವು 540 ಅಂತ ಹೇಳ್ಬೇಕು. 540 ಅಂತಂದ್ರೆ ಕ್ರಿಸ್ತ ಶಕ ಅಲ್ಲ, ಕ್ರಿಸ್ತ ಪೂರ್ವ. ವೆರಿ ವೆರಿ ಇಂಪಾರ್ಟೆಂಟ್. ಕ್ರಿಸ್ತ ಶಕ ಬೇರೆ, ಕ್ರಿಸ್ತ ಪೂರ್ವ ಬೇರೆ. ಅಂದ್ರೆ ಸುಮಾರು ಎಷ್ಟು ಅಂತಂದ್ರೆ ವರ್ಷಗಳ ಹಿಂದೆನೆ ಏನಾಗಿತ್ತು ಅಂತಂತಂದ್ರೆ ಈ ಭೂಮಿಯ ನಕ್ಷೆಯನ್ನ ಗ್ರೀಕರು ರಚಿಸಿದ್ರು. ನೆಕ್ಸ್ಟ್ ಕ್ವಶನ್ ಬರೋಣ. 13ನೇ ಕ್ವಶನ್, ನಮ್ಮ ದೇಹದಲ್ಲಿ ಮೂಳೆಗಳ ಸಂಖ್ಯೆ ಹಾಗೂ ಕೀಲುಗಳು ಎಷ್ಟಿದೆ ಅಂತ. ಮೂಳೆಗಳು ಎಲ್ಲರಿಗೂ ಗೊತ್ತು ಕಣ್ರಿ, 206 206 206 ಎಲ್ಲರಿಗೂ ನಾವು ಹೇಳ್ಕೊ ಬಂದ್ಬಿಟ್ಟಿದ್ವಿ, ಕೇಳ್ಕೊ ಬಂದ್ಬಿಟ್ಟಿದ್ವಿ. ಬಟ್ ಇಲ್ಲಿ ಕೀಲುಗಳ ಸಂಖ್ಯೆ ಅಂತ ಕೇಳಿದಾಗ ನಾವೇನಂತ ಹೇಳ್ಬೇಕು ನೋಡಿ, ಮೂಳೆಗಳ ಸಂಖ್ಯೆ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ 206 ಆದ್ರೆ ಇಲ್ಲಿ ಕೀಲುಗಳ ಸಂಖ್ಯೆ ಎಷ್ಟಾಗ್ತದೆ? 600. ಎಷ್ಟು ಮಾನವನ ದೇಹದಲ್ಲಿರುವಂತಹ ಕೀಲುಗಳ ಸಂಖ್ಯೆ? 600. Very very important. Next question ಬರೋಣ. ಸಾಮಾನ್ಯವಾಗಿ ಸಣ್ಣ ಕರುಳಿನ ಉದ್ದ ಎಷ್ಟು ಅಂತ ಕೇಳ್ತಿದ್ದಾರೆ, ಹೌದಲ್ವಾ? ಈ ಮಾನವನ ದೇಹದಲ್ಲಿ ಅತ್ಯಂತ ಉದ್ದನೆಯ ಭಾಗ ಯಾವುದು ಅಂತಂದ್ರೆ ಅದು ಸಣ್ಣ ಕರುಳೆಯ. ಹೆಂಗೆ ಉದ್ದನೆಯ ಭಾಗ ಅಂತ ಸಣ್ಣ ಕರುಳನ್ನೇ ನಾವು ಏನಕ್ಕೆ ಉದ್ದನೆಯ ಭಾಗ ಅಂತ ಹೇಳ್ಬೇಕು ಅಂತಂದ್ರೆ ಸುಮಾರು 21 ಅಡಿ ಇದೆ ಕಣ್ರಿ. 21 ಅಡಿ ಸಣ್ಣ ಕರಳಿದೆ. ದೊಡ್ಡ ಕರಳಿನ ಒಳಗಡೆ ಏನಾಗ, ದೊಡ್ಡ ಕರಳಿನ ಇಲ್ಲಿ ನೋಡಿ ಈ ಲೇಯರ್ ಏನಾಗಿರ್ತದೆ ಅಂತಂದ್ರೆ ದೊಡ್ಡ ಕರಳಿದ್ರೆ ಅದ್ರ ಪಕ್ಕದಲ್ಲಿ ಕೆಳಭಾಗದಲ್ಲಿ ಏನಾಗಿರುತ್ತೆ, ಸಣ್ಣ ಕರಳು ಇರ್ತದೆ. ಆಹಾರವು ಸಂಪೂರ್ಣವಾಗಿ ಪಚನವಾಗುವಂತ ಸ್ಥಳ ಯಾವ್ದಾದ್ರು ಇದ್ರೆ ಅದು ಸಣ್ಣ ಕರಳು. ಬಾಯಲ್ಲಿ ಎಷ್ಟು ಅಂತ ಹೇಳಿದೀನಿ, ಬಾಯಲ್ಲಿ 30% ಅಷ್ಟು ಮಾತ್ರ ಏನಾಗ್ತದೆ, ಆಹಾರ ಪಚನ ಆಗ್ತದೆ. ಆಮೇಲೆ ಜಠರಕ್ಕೆ ಬರ್ತದೆ, ಜಠರಲ್ಲಿ HCl produce ಆಗ್ತದೆ. ಅದಾದ್ಮೇಲೆ ಏನಾಗ್ತದೆ, ಸಣ್ಣ ಕರಳಿಗೆ ಬರ್ತದೆ. ಸಣ್ಣ ಕರಳಿಗೆ ಬರಬೇಕಾದ್ರೆ ಏನಾಗ್ತದೆ ಅಂತ ಆಮ್ಲವಾಗಿತ್ತು ಕ್ಷಾರೀಯ ಆಗ್ಬೇಕು. ಹಾಗಾಗಿ ಯಕೃತ್ತಿನಿಂದ ಏನ್ ಮಾಡ್ತದೆ, ಕೆಲವು ಆಸಿಡ್ಗಳನ್ನು ಏನ್ ಮಾಡ್ತದೆ, ತಗೊಳ್ತದೆ. ತಗೊಂಡು ಏನಾಗ್ತದೆ, ಆಹಾರ ಸಂಪೂರ್ಣವಾಗಿ ಪಚನ ಆಗ್ತದೆ. ಪ್ರೋಟೀನ್ ಇಂದ ಅಮೈನೋ ಆಸಿಡ್ ಆಗ್ತದೆ, ಕಾರ್ಬೋಹೈಡ್ರೇಟ್ಸ್ ಇಂದ ಗ್ಲೂಕೋಸ್ ಆಗ್ತದೆ. ಸಾಮಾನ್ಯವಾಗಿ ಇದು ಸಣ್ಣ ಕರಳಿನಲ್ಲಿ ನಡೆಯುವಂತ ಕಾರ್ಯಗಳು. ಸಣ್ಣ ಕರಳಿಗೆ ಸಂಬಂಧಪಟ್ಟಂತೆ ಏನಾದ್ರು ಪಾಠಗಳು ಬಂದ್ರೆ ಅಥವಾ ಮುಂದಿನ ಸಲ ಏನಾದ್ರು ನಾನು ಕ್ಲಾಸ್ ಮಾಡೋದಾದ್ರೆ ಅಂದ್ರೆ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂತೆ ಅವಾಗ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ಇಂದ 14ನೇ ಕ್ವಶನ್ ನೋಡ್ಕೊಳ್ಳಿ. ಸಾಮಾನ್ಯವಾಗಿ ಸಣ್ಣ ಕರುಳಿನ ಉದ್ದ ಎಷ್ಟು ಅಂತ ಕೇಳಿದ್ರೆ 21 ಅಡಿ ಸರ್ ಅಂತ ಹೇಳ್ಬೇಕು. ನೆಕ್ಸ್ಟ್ ಕ್ವಶನ್ ಬರೋಣ. ಶ್ವಾಸಕೋಶಗಳಲ್ಲಿ ಎಷ್ಟು ಲೀಟರ್ಗಳಷ್ಟು ಗಾಳಿಯನ್ನು ತುಂಬಬಹುದು? ಇವಾಗ ನಾನು ಗಾಳಿ ತಗೊಂಡೆ ಅಲ್ವಾ, ಸೊ ಇಲ್ಲಿ ಎಷ್ಟು ಲೀಟರ್ಗಳಷ್ಟು ಗಾಳಿಯನ್ನು ತುಂಬೋದು ಅಂತ ಕೇಳ್ತಾ ಇದ್ದಾರೆ. ಸೊ ಎಷ್ಟು ಲೀಟರ್? ಸಾಮಾನ್ಯವಾಗಿ ನಮ್ಮ ಶ್ವಾಸಕೋಶ ಆಯ್ತಲ್ಲ, ನೀವು ನಮ್ಗೆ ಗೊತ್ತಿರಲ್ಲ ಕಣ್ರಿ, 3 ಲೀಟರ್ ಕಣ್ರಿ, 3 ಲೀಟರ್, 3 ಲೀಟರ್ ಅಷ್ಟು ಗಾಳಿಯನ್ನ, 3 ಲೀಟರ್, 3 ಲೀಟರ್ ಅಷ್ಟು ಗಾಳಿಯನ್ನು ನಾವು ತುಂಬಬಹುದು. ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಬನ್ನಿ.
ಕ್ವಶನ್ ನಂಬರ್ 16 ಬಂದಿದ್ದೀವಿ. ಮಾನವನ ದೇಹದಲ್ಲಿ ಎಷ್ಟು ಲೀಟರ್ಗಳಷ್ಟು ರಕ್ತ ಇರ್ತದೆ? ಸಾಮಾನ್ಯವಾಗಿ ಮಾನವನ ದೇಹದಲ್ಲಿ ಎಷ್ಟು ಲೀಟರ್ಗಳಷ್ಟು ರಕ್ತ ಇರ್ತದಪ್ಪ ನೀವ್ ಹೇಳಿ? 5.5 ಲೀಟರ್, ಅಂದ್ರೆ 5.5 ಲೀಟರ್ ಅಷ್ಟು ರಕ್ತ ಇರುತ್ತೆ. ಆ ರಕ್ತದಲ್ಲಿ 80% ಅಷ್ಟು, 70 to 80% ಅಷ್ಟು ಏನಿರ್ತದೆ? ನೀರಿರ್ತದೆ ಸಾ. ಏನಿರ್ತದೆ? 70 to 80% ಅಷ್ಟು, 70% ಅಷ್ಟು ನೀರಿರ್ತದೆ. Very very important. ಮಾನವನ ದೇಹದಲ್ಲಿ ಎಷ್ಟು ಲೀಟರ್ ಅಂತಂತಂದ್ರೆ 5.5, 5.5, 5.5 ಲೀಟರು ರಕ್ತ ಇರ್ತದೆ. ಮತ್ತೆ ಇನ್ನೊಂದು, ನಾವು ರಕ್ತವನ್ನ ದಾನ ಮಾಡ್ತೀವಲ್ಲ ಸೊ ರಕ್ತವನ್ನು ದಾನ ಮಾಡಾದ್ಮೇಲೆ ಎಷ್ಟು ದಿನ ತಗೊಳ್ತದಂತಂದ್ರೆ ಮತ್ತೆ ಅದೇ ರಕ್ತ ನಮ್ಮ ದೇಹದಲ್ಲಿ ಕುಟ್ಕೊಳ್ಳೋಕೆ ಒಂದು 6 ತಿಂಗಳು ತಳಕಲ್ಲ, 5 ತಿಂಗಳು ತಳಕಲ್ಲ, ಅಥವಾ ಒಂದು ವರ್ಷ ತಳಕಲ್ಲ, ಕೇವಲ 20 ದಿನ ಸಾಕು ಕಣ್ರಿ. 20 ದಿನದಲ್ಲೇ ಆ ರಕ್ತ ಏನಾಗ್ತದೆ ಅಂತಂತಂದ್ರೆ ಮತ್ತೆ ನಮ್ಮ ದೇಹಕ್ಕೆ ಬಂದು ಸೇರ್ಕೊಳ್ತದೆ ಒಳ್ಳೆ ಆಹಾರ ತಿಂದ್ರೆ. ಸರಿನಾ? ಒಳ್ಳೆ ಆಹಾರ ತಿನ್ನಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಸೇರ್ಕೊಳ್ಳೋದಿಲ್ಲ. ನೆಕ್ಸ್ಟ್ ಕ್ವಶನ್ ಬರೋಣ. ಓ, ಇಲ್ಲಿ ನೋಡಿ, ರಕ್ತಕ್ಕೆ ಸಂಬಂಧಪಟ್ಟ ರಕ್ತದಾನ ದಿನ ಎಂದು ಯಾವ ದಿನಾಂಕದಂದು ಆಚರಿಸಲಾಗ್ತದೆ? ಇವತ್ತು ಕಣ್ರಿ, ಇವತ್ತು. ಇವತ್ತು ತಾರೀಕು ಎಷ್ಟು? ಇವತ್ತು ತಾರೀಕು ಎಷ್ಟು? ಮೇ 14, ಮೇ 14, ಮೇ 14 ರಕ್ತದಾನ ದಿನ ಎಂದು ಆಚರಿಸಲಾಗ್ತದೆ. Very very important. ನಾವು ರಕ್ತವನ್ನು ದಾನ ಮಾಡ್ಬೇಕಾದ್ರೆ ಆ ರಕ್ತವನ್ನು ಟೆಸ್ಟ್ ಮಾಡೇ ಮಾಡ್ತಾರೆ. ನಮ್ಗೆ ಏನಾದ್ರು ಕಾಯಿಲೆ ಇದೆ ಅಂತಂತಂದ್ರೆ ಯಾವುದೇ ಕಾರಣಕ್ಕೂ ರಕ್ತವನ್ನು ದಾನ ಮಾಡಕ್ಕೆ ಹೋಗ್ಬಾರ್ದು. ರಕ್ತದಿಂದ ಏನಾಗ್ತದೆ ಅಂತಂದ್ರೆ ಹಲವಾರು ಕಾಯಿಲೆಗಳು ಹರಡ್ಕೊಳ್ತಾರೆ. ರಕ್ತವನ್ನ ಏನ್ ಮಾಡ್ತಾರೆ ಅಂತಂತಂದ್ರೆ ಸಾಮಾನ್ಯವಾಗಿ ಗ್ರೂಪ್ಗಳಾಗಿ ಡಿವೈಡ್ ಮಾಡ್ತಾ ಹೋಗ್ತಾರೆ ಕಾರ್ಲ್ ಸ್ಟ್ಯಾನರ್ ಅನ್ನುವರು. ಸೊ ಹಾಗಾಗಿ ಮತ್ತೆ ಅಲ್ಲಿ A group, B group, C group, A C ಅಂತೀನಿ, ಸಾರಿ ಕ್ಷಮೆ ಇರಲಿ, ಎ ಗ್ರೂಪ್ ಆಗಿರ್ಬೋದು, ಓ ಗ್ರೂಪ್ ಆಗಿರ್ಬೋದು, ಬಿ ಗ್ರೂಪ್ ಆಗಿರ್ಬೋದು, ಇಲ್ಲೇನು ಬಿ ಪಾಸಿಟಿವ್, ಬಿ ನೆಗೆಟಿವ್, ಇವೆಲ್ಲವೂ ಕೂಡ ಏನಾಗ್ತದೆ ರಕ್ತದ ಗುಂಪುಗಳಿದಾವೆ. ಆ ರಕ್ತದ ಗುಂಪುಗಳ ಬಗ್ಗೆನೇ ಒಂದು ಪಾಠ ನಾನು ನಿಮಗೆ ಮಾಡ್ಕೊಡ್ತೀನಿ. ಸುಮಾರು ಅದೇ ಒಂದು ಅರ್ಧ ಗಂಟೆ ಇರಬೇಕು, ಆ ರೀತಿ ನಾನು ನೀಟಾಗಿ ಪಾಠ ಮಾಡ್ಕೊಡ್ತೀನಿ. ಈಗಿರ್ಲಿ, ರಕ್ತದಾನ ದಿನ ಯಾವುದು? ಇವತ್ತು ಮೇ 14ನೇ ತಾರೀಕು. 17ನೇ ಕ್ವಶನ್ ಮುಗೀತು. 18ನೇ ಕ್ವಶನ್ ಬರೋಣ. ಮರುಭೂಮಿಯ ಹಡಗು ಎಂದು ಯಾವ್ದನ್ನು ಕರೀತಾರೆ? ಅಯ್ಯೋ, ಇದು ಚಿಕ್ಕದ್ರಿಂದ ಗೊತ್ತು ಸರ್, ಇದು 2ನೇ ಕ್ಲಾಸ್ ಮಕ್ಳಿಗೂ ಗೊತ್ತು ಸರ್ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತು. ಯಾವುದೋ ಒಂಟೆ, ಕ್ಯಾಮಲ್. ಮರುಭೂಮಿ ಹಡಗು ಯಾವುದು? ಒಂಟೆ. ಇರ್ಲಿ, ಆದ್ರೂ ಕೂಡ ಒಂದು ಸಿಂಪಲ್ ಆಗಿರೋ ಕ್ವಶನ್ ಅನ್ನ ಹಾಕಿದ್ದೀನಿ, ಸೇರಿಸಿದ್ದೀನಿ. ಯಾಕಂತಂದ್ರೆ ಅದು ನಾನು 4ನೇ ಕ್ಲಾಸ್ ಬುಕ್ ಅನ್ನ ತಗೊಂಡು ಎಕ್ಸ್ಟ್ರಾಕ್ಟ್ ಮಾಡ್ಕೋತೀನಿ. ಯಾಕಂದ್ರೆ 4ನೇ ಕ್ಲಾಸ್ ಬುಕ್ ಅಲ್ಲಿ ಇರೋದನ್ನ ನಾನು ಏನ್ ಮಾಡ್ತಾ ಹೋಗ್ತಾ ಇದೀನಿ ಅಂತಂದ್ರೆ ಇವಾಗ ನಾನು ನಿಮಗೆ ಹೇಳ್ತಾ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಕ್ವಶನ್ ಬರೋಣ. 19ನೇ ಕ್ವಶನ್, ಎಷ್ಟರಲ್ಲಿ ಮೊದಲ ರೈಲು ಸಂಚಾರ ಮಾರ್ಗ ಆರಂಭವಾಯಿತು ಅಂತ ಕೇಳ್ತಿದ್ದಾರೆ. ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಮೊದಲು ರೈಲು ಸಂಚಾರ ಮಾರ್ಗ ಯಾವಾಗ ಆರಂಭವಾಯಿತು ಅಂತ ಕೇಳ್ತಾರೆ. ಎಷ್ಟು? 1853, ಹೌದಲ್ವಾ? 1853ನೇ ಇಸ್ವಿ, 1853. ಎಲ್ಲಿಂದ ಎಲ್ಲಿಗೆ ಅಂತ ಏನಾದ್ರು ಕೇಳಿದ್ರೆ ನಮ್ಮ ಭಾರತ ದೇಶದಲ್ಲಿ ಮುಂಬೈಯಿಂದ ತಾಣ, ಎಲ್ಲಿಂದ? ಮುಂಬೈಯಿಂದ ತಾಣವರೆಗೆ, ಮುಂಬೈಯಿಂದ ತಾಣವರೆಗೆ. ಈ ಮುಂಬೈ ಅಂತನಾರು ಕರಿಬೋದು ಅಥವಾ ಬಾಂಬೆ ಅಂತನಾರು ಕರಿಬೋದು, ಬಾಂಬೆಯಿಂದ ತಾಣ ಅಂತನಾರು ಕರಿಬೋದು. ನೋಡಿ, 1853ರಲ್ಲಿ ಆರಂಭ ಆಗ್ತದೆ. ಬಟ್ ಇದು ಮುಂಬೈಯಿಂದ ತಾಣಕ್ಕೆ ಎಷ್ಟು ಕಿಲೋಮೀಟರ್ ಇತ್ತು ಅಂತಂತಂದ್ರೆ ಜಸ್ಟ್ 34 ಕಿಲೋಮೀಟರ್ ಇರ್ತದೆ. ಎಷ್ಟು ಕಿಲೋಮೀಟರ್ ಇರ್ತದೆ? 34 ಕಿಲೋಮೀಟರ್ ಇರ್ತದೆ. ಈಗ ಲಾಸ್ಟ್ ಕ್ವಶನ್ ಬಂದಿದ್ದೀವಿ, ವೆರಿ ವೆರಿ ಇಂಪಾರ್ಟೆಂಟು. ಹಸಿರು ಹೊನ್ನು ಗ್ರಂಥದ ಕರ್ತೃ ಯಾರು ಅಂತ ಕೇಳ್ತಿದ್ದಾರೆ. ನೋಡಿ, ಇಲ್ಲಿ ಒಂದು ಕ್ವಶನ್ ರೈಸ್ ಆಗ್ತದೆ ನಮಗೆ, ಇಲ್ಲಿ ಸೈನ್ಸ್ ಮಾಡ್ತಾ ಇದ್ದಾರೋ ಅಥವಾ ಕನ್ನಡದಲ್ಲಿ ಕನ್ನಡ ಮಾಡ್ತಾ ಇದ್ದಾರೋ ಅಂತ ಅನ್ಸುತ್ತೆ. ನಿಜ ಹಸಿರು ಹೊನ್ನು ಎನ್ನುವ ಗ್ರಂಥ ಸೈನ್ಸಿಗೆ ಸಂಬಂಧಪಟ್ಟಿರುವಂಥದ್ದು. ಯಾಕೆ ಅಂತ ಹೇಳ್ತೀನಿ. ಈಗ ಇರ್ಲಿ, ಹಸಿರು ಹೊನ್ನು ಗ್ರಂಥದ ಕರ್ತೃ ಯಾರು ಅಂತಂತಂದ್ರೆ ಯಾರು? BGL ಸ್ವಾಮಿ. ಯಾವ ಸ್ವಾಮಿ? BGL Swami. BGL ಸ್ವಾಮಿ ಅವರಲ್ಲ, ಅವರು DVG ಅವರ ಮಗ. DVG ಅವರ ಮಗ ಹಸಿರುವನ್ನು ಎಂಬ ಗ್ರಂಥವನ್ನ ಏನ್ ಮಾಡ್ತಾರೆ, ರಚಿಸ್ತಾರೆ. ಇದು ಈ ಹಸಿರುವನ್ನು ಏನಕ್ಕೆ ಸೈನ್ಸಿಗೆ ಬಂದೈತೆ ಅಂತಂದ್ರೆ ಅದು ಸಸ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತದ್ದು. ಸಸ್ಯಶಾಸ್ತ್ರ ಕುರಿತು ನಮ್ಮ BGL ಸ್ವಾಮಿ ಅವರು ಏನ್ ಮಾಡ್ತಾರೆ ಅಂತಂತಂದ್ರೆ ಬರಿತಾ ಹೋಗ್ತಾರೆ ಈ ಗ್ರಂಥವನ್ನ. ಅಷ್ಟೇ ಅಲ್ಲ, ಇವತ್ತಿಗೂ ಕೂಡ ಬಾಟ್ನಿ ಓದ್ತಿರೋರು ಆ ಬುಕ್ಕನ್ನ ಪರ್ಚೇಸ್ ಮಾಡ್ತಾರೆ. ಇವತ್ತಿಗೂ ಕೂಡ ಹಲವಾರು ವಿದ್ಯಾರ್ಥಿಗಳಿಗೆ ಹಸಿರುವನ್ನು ಎನ್ನುವ ಒಂದು ಗ್ರಂಥ ಏನಾಗಿದೆ ಅಂತಂತಂದ್ರೆ ಬಹು ಮುಖ್ಯವಾಗಿದೆ. ಸೊ ಅದನ್ನ ಏನ್ ಮಾಡ್ತಿದ್ರೆ ಅಂದ್ರೆ ಜಾಸ್ತಿ ಕಲಿತಾ ಕಲಿತಾ ಕನ್ನಡದಲ್ಲೂ ಕಲಿತಾರೆ, ಈ ಕಡೆ ಇಂಗ್ಲೀಷಲ್ಲೂ ಕೂಡ ಕಲಿತಾರೆ. ಈ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲ ಆಗೈತೆ. ಇಷ್ಟು ಈ ತರಗತಿಗೆ ಸಂಬಂಧಪಟ್ಟಿರುವಂಥ ಮಾಹಿತಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಮುಂದಿನ ತರಗತಿಯಲ್ಲಿ ಇನ್ನೂ ಹಲವಾರು ವಿಷಯಗಳನ್ನು ತಗೊಂಡು ಬರ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Bye bye, take care.